ದೀಪಕ್ ಅವರೇ ಹೇಳ್ತಾ ಇದ್ದೀನಿ, ಚಾಲೆಂಜ್ ಮಾಡ್ತಿದ್ದೀನಿ, ನಿಮಗೆ ಡೈವರ್ಸ್ ಆಗಿದೆ ಅಲ್ವಾ ಅಂತ ಅಂದ್ಬಿಟ್ಟು ನೀವೆಲ್ಲ ಓಪನ್ ಆಗಿ ಹೇಳಿದ್ದೀರಲ್ವಾ, ಬನ್ನಿ ಪ್ರೆಸ್ ಕ್ಲಬ್ಗೆ, ನಾನು ನೀವು ಇಬ್ಬರು ಸಂವಾದ ಮಾಡೋಣ. ದೀಪಕ್ ಅಂದರೆ ಪತ್ರಕರ್ತರ ಸಂಘ ತಪ್ಪಿದ್ರೆ ಪತ್ರಕರ್ತರ ಸಂಘ ಅಂದರೆ ದೀಪಕ್ ಮಾತ್ರನಾ? ಬೇರೆ ಯಾರೂ ಪತ್ರಿಕಾ ಸಂಘಕ್ಕೆ ಬರುವಂಗಿಲ್ವಾ? ನಾವು ಪತ್ರಕರ್ತರಿಗೆ ಆಲ್ರೆಡಿ ಗೊತ್ತಿದೆ, ಹೆಂಡತಿ ಮಕ್ಕಳು ಎಲ್ಲರೂ ಇದ್ದಾರೆ ಅಂತ ಹೇಳ್ಬಿಟ್ಟು ಗೊತ್ತಿದೆ. ಆದರೂ ಸಹ ಯಾರು ಮುಂದೆ ಬಂದುಬಿಟ್ಟು ನನಗೆ ನ್ಯಾಯ ಕೊಡಿಸ್ತೀನಿ, ಏನಮ್ಮ ನಿನ್ನ ಪ್ರಾಬ್ಲಮ್ ಅಂತ ಹೇಳ್ಬಿಟ್ಟು ನನ್ನ ಯಾರೂ ಕೇಳಲಿಲ್ಲ. ಅಧ್ಯಕ್ಷ ಕೆ ದೀಪಕ್ ಅವರ ಹೆಂಡತಿ ನಾನು, ನನಗೆ ರೈಟ್ಸ್ ಇದೆ, ನನಗೆ ನ್ಯಾಯ ಸಿಗ್ತಿಲ್ಲ ಅಂತಂದರೆ ನೀವೆಲ್ಲ ಅನ್ಯಾಯದ ವಿರುದ್ಧ ಪತ್ರಿಕೆಯಲ್ಲಿ ಬರೀತಿದ್ದೀರೋ ಅಥವಾ ನ್ಯಾಯದ ಪರವಾಗಿ ಪತ್ರಿಕೆಯಲ್ಲಿ ಬರೀತಿದ್ದೀರೋ? ನಾನು ಹೇಳ್ತಿರೋ ಮತ್ತಿದು ನನ್ನ ಯಾವಾಗ ಡಿಸ್ಪ್ಲೇ ಆಗುತ್ತೆ ಅನ್ನೋದು ನನಗೆ ಗೊತ್ತಿಲ್ಲ. ಇದನ್ನ ನೋಡಿ ಆದ್ರೂ ಪೇಪರ್ನಲ್ಲಿ ಬರೆಸ್ತಿರೋ ಅಥವಾ ಹಾಗೇನೇ ಟಿವಿನಲ್ಲೆಲ್ಲ ಬರೆಸ್ತಿರೋ ಹಾಗೇನೇ, ಅಥವಾ ಅದನ್ನು ಮುಚ್ಚಾಕ್ತಾ ಇದ್ದೀರಾ? ಅಥವಾ ಪತ್ರಕರ್ತ ದೀಪಕ್ ಮತ್ತು ನೀವು ಇಬ್ಬರು ಸೇರ್ಕೊಂಡು ಏನಾದರೂ ಪತ್ರಕರ್ತರೆಲ್ಲ ಸೇರ್ಕೊಬಿಟ್ಟು ಏನಾದರೂ ನೀವು ನೀವು ಹೊಂದಾಣಿಕೆ ಮಾಡಿಬಿಟ್ಟು ನನಗೆ ಅನ್ಯಾಯವನ್ನು ಮಾಡ್ತಿದ್ದೀರಾ? ದೀಪಕ್ ಅಂದರೆ ಪತ್ರಕರ್ತರ ಸಂಘ ತಪ್ಪಿದ್ರೆ ಪತ್ರಕರ್ತರ ಸಂಘ ಅಂದರೆ ದೀಪಕ್ ಮಾತ್ರನಾ? ಬೇರೆ ಯಾರೂ ಪತ್ರಿಕಾ ಸಂಘಕ್ಕೆ ಬರುವಂಗಿಲ್ವಾ? ನಾನು ದೀಪಕ್ ಹೆಂಡತಿ ಆಗಿದ್ದೀನಿ, ನನಗೆ ನ್ಯಾಯ ಕೊಡಿಸಿ, ನನಗೆ ನ್ಯಾಯ ಬೇಕು. ಅಧ್ಯಕ್ಷ ಕೆ ದೀಪಕ್ ಅವರ ಹೆಂಡತಿ ನಾನು, ನನಗೆ ರೈಟ್ಸ್ ಇದೆ, ನನಗೆ ನ್ಯಾಯ ಸಿಗ್ತಿಲ್ಲ ಅಂತಂದರೆ ನೀವೆಲ್ಲ ಅನ್ಯಾಯದ ವಿರುದ್ಧ ಪತ್ರಿಕೆಯಲ್ಲಿ ಬರೀತಿದ್ದೀರೋ ಅಥವಾ ನ್ಯಾಯದ ಪರವಾಗಿ ಪತ್ರಿಕೆಯಲ್ಲಿ ಬರೀತಿದ್ದೀರೋ? ನಾನು ಹೇಳ್ತಿರೋ ಮತ್ತಿದು ನನ್ನ ಯಾವಾಗ ಡಿಸ್ಪ್ಲೇ ಆಗುತ್ತೆ ಅನ್ನೋದು ನನಗೆ ಗೊತ್ತಿಲ್ಲ. ಇದನ್ನ ನೋಡಿ ಆದ್ರೂ ಪೇಪರ್ನಲ್ಲಿ ಬರೆಸ್ತಿರೋ ಅಥವಾ ಹಾಗೇನೇ ಟಿವಿನಲ್ಲೆಲ್ಲ ಬರೆಸ್ತಿರೋ ಹಾಗೇನೇ, ಅಥವಾ ಅದನ್ನು ಮುಚ್ಚಾಕ್ತಾ ಇದ್ದೀರಾ?